ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನಃ ದೀಪೋ ಹರತು ಪಾಪೇಣ ಸಂಧ್ಯಾದೀಪ ನಮೋಸ್ತುತೆ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಶ್ರೀಶಂಕರ ವಾಹಿನಿಯ ವೀಕ್ಷಕರಿಗೆ ದೀಪಾರಾಧನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಜಿ ಆರ್ ಟಿ ಜ್ಯುವೆಲರ್ಸ್ ಹಾಗೂ ನಿರಂತರ ಡಿವೈನ್ ಪೂಜಾ ಆಯಿಲ್ ಸಮರ್ಪಿಸುತ್ತಿರುವಂತಹ ದೀಪಾರಾಧನೆ. ವೀಕ್ಷಕರೇ, ತಾವೆಲ್ಲರೂ ಸಹ ಮನೆಯಲ್ಲಿ ದೀಪವನ್ನು ಬೆಳಗಿ ಆ ದೇವರ ಪ್ರಾರ್ಥನೆ ಮಾಡಿ ನಂತರದಲ್ಲಿ ತಮ್ಮ ಕಾಮನೆಗಳನ್ನು ಬೇಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಸಂಧ್ಯಾದೀಪ ಬೆಳಿಗ್ಗೆ ಸಹ ನಾವೆದ್ದು ನಿತ್ಯಕರ್ಮಗಳನ್ನು ಮುಗಿಸಿ ದೀಪವನ್ನು ಪ್ರಜ್ವಲಿಸ್ತೇವೆ. ಅದೇ ರೀತಿಯಾಗಿ ಸಾಯಂಕಾಲ ಸೂರ್ಯಾಸ್ತದ ಸಮಯದಲ್ಲಿ ಸಹ ಆ ದೀಪವನ್ನು ಬೆಳಗಿ ನಾವು ಆ ದೇವರ ಕೃಪೆಗೆ ಪಾತ್ರರಾಗುತ್ತೇವೆ. ಒಬ್ಬ ಮನುಷ್ಯ ಮನೆಯಲ್ಲಿ ದೀಪವನ್ನು ಬೆಳಗಿ ತನ್ನ ಕುಟುಂಬ ತನಗೆ ಒಳ್ಳೆಯದಾಗಲಿ ಒಳ್ಳೆಯದಾಗಲಿ ಅನ್ನುವಂತಹ ಒಂದು ಪ್ರಾರ್ಥನೆಯಿಂದ ಆ ದೀಪವನ್ನು ಬೆಳಗಿ ಪೂಜೆಯನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಯೋಚನೆ ಮಾಡಿ, ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ಈ ದೀಪವನ್ನು ಬೆಳಗಿ ಲೋಕಕ್ಕೆ ಒಳ್ಳೆಯದಾಗಲಿ ಎಂದು ಪೂಜೆ ಮಾಡಿದ್ರೆ ಯಾವ ರೀತಿಯಾದಂತಹ ಪ್ರಭಾವ ನಮ್ಮ ದೇಶಕ್ಕೆ, ನಮ್ಮ ಜಗತ್ತಿಗೆ ಸಿಗುತ್ತೆ. ವೀಕ್ಷಕರೇ, ಹೌದು, ದೀಪಾರಾಧನೆ ಎನ್ನುವಂತಹ ಕಾರ್ಯಕ್ರಮಕ್ಕೆ ಇಲ್ಲಿ ಸಾಕಷ್ಟು ಭಕ್ತಾದಿಗಳು, ಸುಮಂಗಳಿಯರು ಎಲ್ಲರೂ ಸೇರಿ ಆ ವಿಶ್ವಕ್ಕೆ ಒಳ್ಳೆಯದಾಗಲಿ, ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತಹ ಒಂದು ಮೂಲ ಮಂತ್ರದಿಂದ ದೀಪ ಪ್ರಜ್ವಲನೆ ಮಾಡಿ ಆ ದೇವಿಯ ಕೃಪೆಗೆ ಪಾತ್ರರಾಗಲು ಸಿದ್ಧರಿದ್ದಾರೆ. ಈಗ ಆ ದೀಪಾರಾಧನೆ ಕಾರ್ಯಕ್ರಮವನ್ನು ನೋಡೋಣ. ಇದು ಜಿ ಆರ್ ಟಿ ಜ್ಯುವೆಲರ್ಸ್ ಹಾಗೂ ನಿರಂತರ ಡಿವೈನ್ ಪೂಜಾ ಆಯಿಲ್ ಸಮರ್ಪಿಸಿರುವಂತಹ ದೀಪಾರಾಧನೆ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ವಾಸವಿಯೇ ನಮ್ಮಮ್ಮ ಕನ್ಯಕಾಂಬೆ ನಮ್ಮಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ, ಮಹತಾಯೇ ನಮ್ಮನ್ನು ಕಾಪಾಡಮ್ಮ.
ನಿನ್ನ ಪಾದ ದರ್ಶನವೇ ನಮಗೆ ಭಾಗ್ಯನಿಧಿ, ನೀನೊಲಿದ ತಾಣವೇ ನಮಗೆ ಶ್ರೀನಿಧಿ. ನಿನ್ನ ಪಾದ ದರ್ಶನವೇ ನಮಗೆ ಭಾಗ್ಯನಿಧಿ, ನೀನೊಲಿದ ತಾಣವೇ ನಮಗೆ ಶ್ರೀನಿಧಿ. ನಿತ್ಯ ಕಲ್ಯಾಣಿನಿ ವಾಸವಾಂಬೆ ತಾಯೇ ಹರುಷವನಿ.
ಸ್ವಾತ್ಮಾ ರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. ಗುರುನಾಥಾಯ ನಮಃ. ಸದ್ಗುರು ಶ್ರೀ ಸಾಯಿನಾಥ ಪರಬ್ರಹ್ಮಣೇ ನಮಃ. ಸದ್ಗುರು ಬ್ರಹ್ಮಚೈತನ್ಯ ಪರಿವಾರ ದೇವತಾಭ್ಯೋ ನಮಃ. ಕರ್ಮಾದೌ ಪ್ರಾರ್ಥಯಾಮಿ ನಮಸ್ಕರೋಮಿ. ಎಲ್ಲರೂ ಮಾತೆಯರು ಮೂರು ಬಾರಿಗೆ ನೀರನ್ನು ಕುಡಿಯುವಂಥದ್ದು. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ. ನಾಲ್ಕನೇ ಬಾರಿ ಎಲ್ಲರೂ ಕೈ ತೊಳ್ಕೋಬೇಕು, ದೇವರ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ಓಂ ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಹೃಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷರಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಹರರೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ. ಎಲ್ಲರೂ ಸಹ ನಿಮ್ಮ ಮುಂದಿಟ್ಟಂಥ ದೀಪವನ್ನು ಪ್ರಜ್ವಲನೆ ಮಾಡಬೇಕು. ಸಾಯಂ ಜ್ಯೋತಿರ್ನಮೋಸ್ತುತೇ. ದೀಪಮೂಲೇ ಸ್ಥಿತೋ ಬ್ರಹ್ಮ ದೀಪಮಧ್ಯೆ ಜನಾರ್ದನಃ ದೀಪಾಗ್ರೇ ಶಂಕರಃ ಪ್ರೋಕ್ತೋ ದೀಪರಾಜಾಯತೆ ನಮಃ. ದೀಪಂ ಪ್ರಜ್ವಾಲ್ಯ ಜ್ಯೋತಿರ್ಲಕ್ಷ್ಮೀ ನಮಃ. ದೀಪಂ ಪ್ರಜ್ವಾಲ್ಯ. ದೀಪಕ್ಕೆ ಎಲ್ಲರೂ ಸಹ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಪ್ರಾರ್ಥನೆ ಮಾಡುವಂಥದ್ದು. ಜ್ಯೋತಿರ್ಲಕ್ಷ್ಮೀ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಅಕ್ಷತಾನ್ ಸಮರ್ಪಯಾಮಿ, ಪತ್ರಪುಷ್ಪಾಣಿ ಸಮರ್ಪಯಾಮಿ. ಜ್ಯೋತಿರ್ಲಕ್ಷ್ಮೀ ನಮಃ ಪ್ರಾರ್ಥಯಾಮಿ ನಮಸ್ಕರೋಮಿ. ಕೈಯಲ್ಲಿ ಎಲ್ಲರೂ ಸಹ ಹೂವು ಅಕ್ಷತೆ ಇಟ್ಕೊಂಡು ಗಣೇಶನಲ್ಲಿ ಪ್ರಾರ್ಥನೆ. ಲೋಕ ಕಲ್ಯಾಣಾರ್ಥವಾಗಿ ಕಾರ್ತೀಕ ಮಾಸ ವಿಶೇಷವಾದಂಥ ದಿವಸದಲ್ಲಿ ಇವತ್ತು ದಿವಸ ಎಲ್ಲ ಮಾತೆಯರು ಸೇರಿ ಆ ದೀಪಾರಾಧನೆ ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದನ್ನು ಮಾಡ್ತಾ ಇದ್ದೇವೆ. ಅದರ ಯಾವುದೇ ವಿಘ್ನಗಳು ಬಾರದೇ ಇರುವಂತೆ ಆ ಭಗವಂತ ಅನುಗ್ರಹಿಸಲಿಂದ ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು.
ಓಂ ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮಕೇತುರ್ಗಣಾಧ್ಯಕ್ಷೋ ಫಾಲಚಂದೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಯಃ ಪಠೇತ್ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇ ತೇ ಅಂಘ್ರಿಯುಗಂ ಸ್ಮರಾಮಿ. ಎಲ್ಲರೂ ಸಹ ದಯವಿಟ್ಟು ಯಾರು ಮಾತಾಡದೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಉಮಾಮಹೇಶ್ವರಾಭ್ಯಾಂ ನಮಃ, ವಾಣೀ ಹಿರಣ್ಯಗರ್ಭಾಭ್ಯಾಂ ನಮಃ, ಶ್ರೀ ಸೀತಾರಾಮಾಭ್ಯಾಂ ನಮಃ, ಶಚೀಪುರಂದರಾಭ್ಯಾಂ ನಮಃ, ಅರುಂಧತಿ ವಸಿಷ್ಠಾಭ್ಯಾಂ ನಮಃ, ದುರ್ಗಾಜೈ ನಮಃ, ಗಣಪತಯೇ ನಮಃ, ಕ್ಷೇತ್ರಪಾಲಾಯ ನಮಃ, ವಾಸ್ತುಪುರುಷಾಯ ನಮಃ. ನಿಮ್ಮ ನಿಮ್ಮ ತಾಯಿ ತಂದೆ ಸ್ಮರಣೆ ಮಾಡಿಕೊಳ್ಳಿ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯೇಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾ ಶ್ರೀವಾಸವಾಂಬ ಕನ್ಯಕಾ ಪರಮೇಶ್ವರ್ಯೈ ನಮಃ, ಗೃಹದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವಾಭ್ಯೋ ದೇವತಾಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಕರಿಷ್ಯಮಾಣ ಪೂಜಾ ಪ್ರಾರಂಭಕಾಲ ಅಯಂ ಮುಹೂರ್ತಃ ಸುಮುಹೂರ್ತಮಸ್ತುತೆ. ಭವಂತೋ ಬ್ರುವಂತು ಪೂಜಾ ಪ್ರಾರಂಭಕಾಲ ಮುಹೂರ್ತಃ ಸುಮುಹೂರ್ತೋ ಅಸ್ತು. ಪ್ರಾರ್ಥನೆ ಮಾಡಿ ಆ ಹೂವನ್ನು ದೀಪದಲ್ಲಿ ಹಾಕಬೇಕು. ಎಲ್ಲರೂ ಸೇರಿ ದೀಪಾರಾಧನೆ ಹೇಳ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಿಂದ ಲೋಕ ಸಮಸ್ತ ಸುಖಿನೋ ಜವನ್ ಭವಂತು, ಲೋಕವು ಸಮಸ್ತವಾಗಿ ಮಂಗಲವಾಗಬೇಕು ಉದ್ದೇಶದಿಂದ ದೀಪವನ್ನು ಪ್ರಜ್ವಲಿಸುವುದರಿಂದ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಅಂಧಕಾರ ನಿವೃತ್ತಿಯಾಗಿ ಸುಜ್ಞಾನ, ಒಳ್ಳೆಯ ಜ್ಞಾನ ಪ್ರಾಪ್ತವಾಗಿ ಲೋಕಕ್ಕೆ ಒಳಿತಾಗುವಂತೆ ನಾವೆಲ್ಲರೂ ಸರಿ ಪ್ರಾರ್ಥನೆ ಮಾಡೋದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಸಂಕಲ್ಪ, ಇಂತಹ ಕುಟುಂಬದಲ್ಲಿ ಹುಟ್ಟಿದಂಥ ನಾನು ದೈವದ ಅನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ಈ ಒಂದು ಚಿಕ್ಕದಾದ ಸೇವೆಯನ್ನು ಮಾಡ್ತಾ ಇದ್ದೀನಿ. ಈ ಸೇವೆಯಿಂದ ದೀಪಾರಾಧನೆ ದೀಪ ಮಹಾಲಕ್ಷ್ಮಿ ನಮಗೆ ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡುವಂಥದ್ದು. ಎಲ್ಲರೂ ನಿಮ್ಮ ನಿಮ್ಮ ಗೋತ್ರ ನಕ್ಷತ್ರ ಎಲ್ಲರೂ ಹೆಸರು ನಿಮ್ಮ ನಿಮ್ಮ ಮನೆಯ ಹೆಸರನ್ನು ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಓಂ ಅಸ್ಯ ಶ್ರೀ ಭಗವತೋ ಮಹಾಪುರುಷಸ್ಯ ವಿಷ್ಣೋಃ ವಿಷ್ಣೋ ವಿಷ್ಣೋರಾಜ್ಞಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀಹರೇಃ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮೇ ಪಾದೆ ಪ್ರಥಮೇ ಚರಣೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ಶುಭದಕ್ಷಿಣೆ ತೀರೆ ಶಾಲೀವಾಹನಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನ ಕಾಲನಾಂ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಮಂಗಲಕರ ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯಣೆ ಶರದ್ದದು ಕಾರ್ತೀಕಮಾಸೆ ಕೃಷ್ಣೇ ಪಕ್ಷೆ ಚತುರ್ದಶ್ಯಾಂ ಉಪರಿ ಅಮಾವಾಸ್ಯಾಂ ಶುಭತಿಥೌ ವಾಸರಃ ವಾಸರಸ್ತು ಸರ್ವಸಿದ್ಧಿ ಸ್ಥಿರವಾಸರಯುಕ್ತಾಯಾಂ ಶುಭತಿಥಿ ವಾರ ನಕ್ಷತ್ರಾದಿ ಏವಂ ಗುಣಗಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ವರ್ತಮಾನಾಯಾಂ ಶುಭತಿಥೌ. ಎಲ್ಲರೂ ಸಹ ನಾನು ಹೇಳಿದ್ದನ್ನು ಪುನರ್ ಆವರ್ತನೆ ಮಾಡಬೇಕು. ಅಸ್ಮಾಕಂ ಓಂ ನಾದಶಬ್ದಮಯೀಂ ಘಂಟಾಂ ಸರ್ವವಿಘ್ನಾಪಹಾರಿಣೀಂ ಪೂಜಯೇದಸ್ತಮಂತ್ರೇಣ ದೇವಸ್ಯ ಪ್ರೀತಿಕಾರಣಾತ್. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಆದೌ ಘಂಟಾರಂ ರಮ್ಯಂ ದೇವತಾಹ್ವಾದಲಾಂಛನಂ ಜಯಧ್ವನಿಮಾತ್ರೇ ನಮಃ. ಸನಕಸನಂದಾದಿಭ್ಯೋ ನಮಃ. ಸಕಲೋಪಚಾರ ಪೂಜಾರ್ಥೇ ಪ್ರಾರ್ಥನಾಂ ಸಮರ್ಪಯಾಮಿ. ನೀವಿಟ್ಟಂಥ ಪಂಚಪಾತ್ರೆಗೆ ನೀರನ್ನು ಹಾಕ್ಕೊಂಡಿದ್ದೀರ ಅಂದ್ ಅಂದ್ಕೊಳ್ತೀನಿ. ಆ ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಹಾಕಿ ಗಂಗೆಯನ್ನು ಮೊದಲು ಪ್ರಾರ್ಥನೆ, ವಿಶೇಷವಾಗಿ ಗಂಗಾ ಸ್ನಾನ ಹಾಗೂ ತುಂಗಾಪಾನ. ಗಂಗೆಯನ್ನು ಸ್ನಾನವನ್ನು ಮಾಡುವುದರಿಂದ ನಾವು ಮಾಡಿದ ಎಲ್ಲ ಪಾಪ ಕಳೆಯುತ್ತಂತೆ. ತುಂಗೆಯನ್ನು ಕುಡಿಯೋದ್ರಿಂದ ರೋಗರಹಿತವಾದಂಥ ಆರೋಗ್ಯವನ್ನು ಕೊಡುವಂಥ ಗಂಗೆಯನ್ನು ತುಂಗೆಯನ್ನು ಸ್ಮರಣೆ ಮಾಡಿಕೊಂಡು ಆ ಪಂಚಪಾತ್ರೆಗೆ ಹೂವು ಅಕ್ಷತೆ ಹಾಕ್ಕೊಂಡು ಪಂಚಪಾತ್ರೆ ಮುಚ್ಚಿಟ್ಕೊಂಡು ಗಂಗೆಯನ್ನು ಸ್ಮರಣೆ ಮಾಡ್ಕೋಬೇಕು. ಓಂ ಗಂಗೆ ಜಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಶತಮಕರನ ಷಂಡಾಂ ಶುಭ್ರವರ್ಣಾಂತನೇತ್ರಾಂ ಕರಧೃತ ಕಲಶೋಜತ್ಸೋತ್ಪಲಾ ಭೀತ್ಯಭೀಷ್ಟಾಂ. ನೀವು ತಂದಂಥ ಪೂಜಾ ಸಾಮಗ್ರಿಯನ್ನು ಶುದ್ಧ ಮಾಡಿಕೊಳ್ಬೇಕು. ಕಲಶೋದಕೇನ ಪೂಜಾ ಯಾವ ದ್ರವ್ಯಾನ್ ಸಂಪ್ರೋಕ್ಷ ದೇವ ಆತ್ಮಾನಂ ಪ್ರೋಕ್ಷ, ದೀಪಕ್ಕೆ ಪ್ರೋಕ್ಷ ಮಾಡಬೇಕು ಹಾಗೂ ನಿಮಗೆ ಪ್ರೋಕ್ಷ ಮಾಡ್ಕೊಳ್ಳಿ. ಆತ್ಮಾನಂ ಪ್ರೋಕ್ಷ ತತ್ಶೇಷಂ ವಿಸರ್ಜ್ಯ ಹಸ್ತೆ ಕುಸುಮಾಕ್ಷತಾನ್ ಗೃಹೀತ್ವ ಮಹಾಗಣಪತಿಂ ಧ್ಯಾಯೇತ್. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ ಓತಭಿಃ ಸೀದಸಾದನಂ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಅಸ್ಮಿನ್ ಹರಿದ್ರಾಬಿಂಬೆ, ಕೈಯಲ್ಲಿ ಹೂವನ್ನು ಆ ಅರಿಶಿನ ಕೊಂಬೆಗೆ ಪೂಜೆ ಮಾಡಬೇಕು. ಅಸ್ಮಿನ್ ಹರಿದ್ರಾಬಿಂಬೆ ಓಂ ಭೂಃ ಮಹಾಗಣಪತಿಮಾವಾಹಯಾಮಿ, ಓಂ ಭುವಃ ಮಹಾಗಣಪತಿಮಾವಾಹಯಾಮಿ, ಓಂ ಸುವಃ ಮಹಾಗಣಪತಿಮಾವಾಹಯಾಮಿ, ಓಂ ಭೂರ್ಭುವಃ ಸುವಃ ಮಹಾಗಣಪತಿಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಎರಡೆರಡು ಅಕ್ಷತೆಯನ್ನು ಪೂಜೆ ಮಾಡ್ತಾ ಬರಬೇಕು. ಮಹಾಗಣಪತಯೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ, ರತ್ನಮಯ ಸಿಂಹಾಸನಾರ್ಥೆ ಸಮರ್ಪಯಾಮಿ. ಓಂ ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾಂ ಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯ ಆಭ್ಯಂತರ ಶುಚಿಃ. ಮಹಾಗಣಪತಯೇ ನಮಃ. ಸ್ನಾನಂ ಸಮರ್ಪಯಾಮಿ. ಓಂ ಯುವಾ ಸುವಾಸಾಃ ಪರಿವೀತ ಆಗಾತ್ ಸ ವಶ್ರೇಯಾನ್ ಭವತಿ ಜಾಯಮಾನಃ ತಂಧೀರಾಸಃ ಕವಚ ಉನ್ನಯಂತಿ ಸ್ವಾಧಿಯೋ ಮನಸಾ ದೇವಯಂತಃ. ಮಹಾಗಣಪತಯೇ ನಮಃ. ವಸ್ತ್ರ ಉತ್ತರೀಯ ಆಭರಣಾರ್ಥೆ ವ್ಯಾವಹಾರಿಕ ಕಾರ್ಪಾಸವಸ್ತ್ರಂ ಸಮರ್ಪಯಾಮಿ. ವಸ್ತ್ರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಅರಿಶಿನ ಕುಂಕುಮ ಪೂಜೆ ಮಾಡಬೇಕು. ಹರಿದ್ರಾಮಂಗಲೇ ಕಾಲೇ ಗೃಹೀತಾ ಮುನಿದೇವತೈ ಮಾತರಗ್ರಹಾಣ ಸುಸ್ನಿಗ್ಧಾಂ ಮುಖಚಂದ್ರಾರ್ಕರಂಜನೀಂ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಂ ಸರ್ವಸೌಭಾಗ್ಯಂ ಸೂಚಕಂ ಫಾಲಭೂಷಣಂ ಅರ್ಪಯಾಮಿ ಸದಾ ದೇವ ಪ್ರೀತ್ಯರ್ಥಂ ಗಣನಾಯಕ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಸಿಂಧೂರಚೂರ್ಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಗ್ರಹದೇವತಾಭ್ಯೋ ನಮಃ. ಕರ್ಮಾದೌ ಪ್ರಾರ್ಥಯಾಮಿ, ನಮಸ್ಕರೋಮಿ. ಎಲ್ಲರೂ ಸಹ ಕೈಯಲ್ಲಿ ಹೂ ಅಕ್ಷಟ್ಕೊಂಡು ನೀವು ಹಚ್ಚಿರ್ತಕ್ಕಂಥ ದೀಪವನ್ನು ನೋಡಿ ಆ ದೀಪದಲ್ಲಿ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ಬೇಕಾಗಿ ಪ್ರಾರ್ಥನೆ. ಓಂ ಜಾತವೇದಸೇ ಸುನವಾಮಸೋಮರಾತಿ ಯತೋ ನಿದಹಾತಿ ವೇದಃ ಸನಃ ಪರಶತತು ದುರ್ಗಾಣ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತಿ ವೈರೋಚನೀಂ ಕರ್ಮಫಲೇಷು ದುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಅಸ್ಮಿನ್ ದೀಪಮಧ್ಯೆ ಕೈಲಿ ಹೂವನ್ನು ದೀಪಕ್ಕೆ ಅರ್ಪಣೆ ಮಾಡಬೇಕು. ಓಂ ಭೂಃ ದೀಪಮಹಾಲಕ್ಷ್ಮೀಮಾವಾಹಯಾಮಿ. ಓಂ ಭುವಃ ದೀಪಮಹಾಲಕ್ಷ್ಮೀಮಾವಾಹಯಾಮಿ. ಓಂ ಸುವಃ ದೀಪಮಹಾಲಕ್ಷ್ಮೀಮಾವಾಹಯಾಮಿ. ಓಂ ಭೂರ್ಭುವಃ ಸುವಃ ದೀಪಮಹಾಲಕ್ಷ್ಮೀಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
ದೀಪಾರಾಧನೆ ಕಾರ್ಯಕ್ರಮದಲ್ಲಿ ಚಿಕ್ಕದೊಂದು ವಿರಾಮ.